ಕರ್ನಾಟಕದಲ್ಲಿಯೇ ಅತಿ ವೇಗದಲ್ಲಿ ಬೆಳೆಯುತ್ತಿರುವಂಥ ನಗರ ಮಹಾನಗರ ಪಾಲಿಕೆ. ಮಹಾನಗರ ಅಂದರೆ ಶಿವಮೊಗ್ಗ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಹತ್ತಾರು ವರ್ಷಗಳಿಂದ ಅತಿ ವೇಗದಲ್ಲಿ ಬೆಳೀತಾ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಶಿವಮೊಗ್ಗ ನಗರದ ವ್ಯಾಪ್ತಿಯನ್ನು ಹೆಚ್ಚಿಸಬೇಕಂತೇಳಿ 55 ಇಲ್ಲ 52 ವಾರ್ಡ್ ಆಗಬೇಕಂತೇಳಿ ಪರಿಷ್ಕರಣೆ ಕೂಡ ನಡೀತಾ ಇತ್ತು. ಆದರೆ ಇವತ್ತಿನವರೆಗೂ 3 ವರ್ಷದಿಂದ ಆ ಪ್ರಕ್ರಿಯೆ ಶುರುವಾಗಿದೆ. ಆದರೆ ಆ ಫೈಲ್ ಎಲ್ಲಿದೆ ಅಂತ ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಕೂಡ ಅದ್ರ ಬಗ್ಗೆ ಇಂಟ್ರೆಸ್ಟೇ ಇಲ್ಲ ಅಂತ ಆಗಿದೆ. ಶಿವಮೊಗ್ಗ ಇದು ಲೇಔಟು ಇನ್ನೊಂದು ಮತ್ತೊಂದು ಆಗಿ ಶಿವಮೊಗ್ಗ ನಗರ ಬೆಳೀತಾ ಇರುವಾಗ ಹೊರಗಡೆಯಿಂದ ಬಂದಂಥವ್ರು ಶಿವಮೊಗ್ಗ ನಗರಕ್ಕೆ ಇನ್ವೆಸ್ಟ್ ಮಾಡ್ಬೇಕಂತೇಳಿ ಬರ್ತಾರೆ. ಆದರೆ ಇರುವಂಥ 35 ವಾರ್ಡಲ್ಲೇ ಗೊರಕೆ ಹೊಡ್ಕೊಂಡು ಬಿದ್ದಿದೆ ಹೊರತಾಗಿ ಯಾರಿಗೂ ಕೂಡ ಅಧಿಕಾರಿಗಳಿಗೆ ಇಷ್ಟ ಇಲ್ವೋ ಅಥವಾ ಜನಪ್ರತಿನಿಧಿಗಳಿಗೆ ಇಷ್ಟ ಇಲ್ವೋ ಗೊತ್ತಿಲ್ಲ. ಆದರೆ ಶಿವಮೊಗ್ಗ ನಗರ ಬೆಳೆಯೋದು ಕೂಡ ಇವತ್ತಿನ ಸ್ಥಿತಿಯಲ್ಲಿ ಯಾರಿಗೂ ಇಷ್ಟ ಇಲ್ಲದಂತಾಗಿದೆ ಅನಿಸುತ್ತೆ ನಮಗೆ. ಕೂಡಲೇ ಅದನ್ನು ಏನು ಮಾಡಬೇಕು, 55 53 ವಾರ್ಡ್ ಮಾಡಬೇಕು. ಏನು ಜಿಲ್ಲಾಧಿಕಾರಿಗಳ ಕಚೇರಿಗಳಿಗೆ ಹೋಗುತ್ತೆ, ಶಿವಮೊಗ್ಗ ಪಾಲಿಕೆಗೆ ವಾಪಸ್ ಬರುತ್ತೆ ಫೈಲು. ಅಲ್ಲಿಂದ ಮುಂದೆ ಸರ್ಕಾರಕ್ಕೆ ಹೋಗಿದೆಯೋ ಇಲ್ಲ ಅಂತ ಯಾರಿಗೂ ಗೊತ್ತಿಲ್ಲ. ಎಲ್ಲರ ಮನಸ್ಸಲ್ಲೂ ಕೂಡ 55 ವಾರ್ಡ್ ಆಗುತ್ತೆ, 55 ವಾರ್ಡ್ ಆಗುತ್ತೆ ಅಂತಾರೆ. ಆದರೆ ಈಗ 2 ವರ್ಷ ಆಯಿತು, ನವೆಂಬರ್ ತಿಂಗಳಿಗೆ ಯಾವುದೇ ಚುನಾವಣಾ ಜನಪ್ರತಿನಿಧಿಗಳು ಶಿವಮೊಗ್ಗ ಪಾಲಿಕೆಯಲ್ಲಿ ಇಲ್ಲ. ಜನಪ್ರತಿನಿಧಿಗಳಿಲ್ಲ ಅಂದರೆ ಸಾಮಾನ್ಯ ಜನರ ಕೆಲಸ ಯಾವುದು ಅರ್ಧ ಕೆಲಸ ಆಗಲ್ಲ. ಎಲ್ಲರೂ ಅಧಿಕಾರಿಗಳನ್ನು ಕಂಡು ಅಧಿಕಾರಿಗಳನ್ನು ಹಿಡಿದು ಕೆಲಸ ಮಾಡಿಸ್ಕೊಳ್ಳೋದು ಕಷ್ಟ ಇದೆ. ಯಾವುದೇ ಪಾರ್ಟಿ ಅಧಿಕಾರದಲ್ಲಿರಲಿ, ಕಾಂಗ್ರೆಸ್ ಇರಲಿ, JDS ಇರಲಿ, BJP ಇರಲಿ, ಯಾವುದೇ ಒಂದು ಬಾಡಿ ಇದ್ದರೆ ಮಾತ್ರ ಜನಪ್ರತಿನಿಧಿಗಳು ಜನದ ಸಾಮಾನ್ಯ ನಾಗರಿಕರ ಕೆಲಸ ಆಗುತ್ತೆ. ಇಲ್ಲಿ ಏನಾಗಿದೆ, ಶಿವಮೊಗ್ಗದಲ್ಲಿ ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲೂ ಕೂಡ ಯಾವುದೇ ಚುನಾವಣೆ ಮಾಡೋಕ್ಕೆ ಈಗಿರುವಂಥ ಸರ್ಕಾರಕ್ಕೆ ಇಷ್ಟ ಇಲ್ಲ ಅಂತ ಕಾಣುತ್ತೆ. ಬೆಂಗಳೂರು 5 ವರ್ಷ ಆಗಿರ್ಬೋದು, ಉಳಿದಂಥ ಪಾಲಿಕೆಗಳೆಲ್ಲ ಕ್ಲೋಸ್ ಆಗಿ 1-1.5 ವರ್ಷ ಆಗಿದೆ. ಅದರ ಜೊತೆ ಶಿವಮೊಗ್ಗ ಕೂಡ 2 ವರ್ಷ ಆಯಿತು. ಯಾವುದೇ ಪಾರ್ಟಿ ಅಧಿಕಾರಕ್ಕೆ ಬರಲಿ, ಯಾರೇ ಅಧಿಕಾರದಲ್ಲಿ, ಅಧಿಕಾರಿಗಳ ಜೊತೆಗೆ ಜನಪ್ರತಿನಿಧಿಗಳು ಇದ್ದರೆ ಮಾತ್ರ ಆ ನಗರ ಒಂದು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯವಾಗುತ್ತೆ. ಯಾಕೆ ಸರ್ಕಾರ ಇದ್ರ ಬಗ್ಗೆ ಕ್ರಮ ತಗೊಂತಿಲ್ಲ? ಬೆಳಗಾದರೆ ಪಂಚಾಯತಿ ಕೂಡ ಕ್ಲೋಸ್ ಆಗುತ್ತೆ. ತಾಲೂಕ್ ಪಂಚಾಯತಿ ಅನ್ನೋದು ಮರ್ತೇ ಬಿಟ್ಟಿದ್ದಾರೆ. ಜಿಲ್ಲಾ ಪಂಚಾಯತಿ ಅನ್ನೋದು ಎಲ್ಲಿತ್ತಂತ ಗೊತ್ತಾಗ್ತಿಲ್ಲ. ಯಾಕೆ ಈಗ ಸರ್ಕಾರ ನಿರ್ಲಕ್ಷ್ಯ ವಹಿಸ್ತಿದೆ ಅನ್ನೋದೇ ಗೊತ್ತಾಗ್ತಿಲ್ಲ. ಆದರೆ ಎಲ್ಲರೂ ಕೂಡ ಇದ್ರ ಜೊತೆ ಸೇರಿಕೊಂಡು ಚುನಾವಣೆಯನ್ನು ಮಾಡಿ, ಯಾವುದೇ ಪಾರ್ಟಿ ಇರಲಿ, ಒಂದು ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ ಚುನಾಯಿತ ಪ್ರತಿನಿಧಿಗಳು ಇದ್ದರೆ ಸಾರ್ವಜನಿಕರ ಕೆಲಸಗಳು ಆಗುತ್ತೆ, ನಗರವೂ ಕೂಡ ಅಭಿವೃದ್ಧಿ ಆಗುತ್ತೆ ಅನ್ನೋದರಲ್ಲಿ ಒಂದು ಆಸಕ್ತಿಯನ್ನು ವಹಿಸಬೇಕೆಲ್ಲರೂ ಅಂತ ಹೇಳ್ತೀನಿ. ಶಿವಮೊಗ್ಗ ನಗರ ವ್ಯಾಪ್ತಿ ಪರಿಷ್ಕರಣೆ ಆಗಿ ಸಾಧಾರಣ 30 ವರ್ಷ ಆಗಿರ್ಬೋದು. ಅವತ್ತಿಂದ ಇವತ್ತಿನವರೆಗೂ ಶಿವಮೊಗ್ಗ ಅವತ್ತೇ ಆಗಿತ್ತು, ಇವತ್ತೇ ಆಗಿದೆ. ಆದರೆ ಪರಿಷ್ಕರಣೆ ಮಾಡುವಂಥ ಒಂದು ಇಚ್ಛಾಶಕ್ತಿ ಯಾರಿಗಿಲ್ವೋ ಗೊತ್ತಿಲ್ಲ. ಆಗಿರುವಂಥ ಫೈಲು ಬಾರ್ಡ್ರು ಇನ್ನೊಂದು ಫಿಕ್ಸ್ ಆಗಿತ್ತು. ಆದರೆ ಅದು ಕರ್ನಾಟಕ ಸರ್ಕಾರಕ್ಕೆ ಹೋಗಿದೆಯೋ ಇಲ್ಲೇ ಇದೆಯೋ ಗೊತ್ತಿಲ್ಲ. ಯಾವತ್ತೂ ಆಗಬೇಕಿತ್ತು. ಅದಾದರೆ ಕೂಡ ಹೊರಗಡೆಯಿಂದ ಹೊರ ರಾಜ್ಯದಿಂದ ಬಂದು ಶಿವಮೊಗ್ಗದಲ್ಲಿ ಇನ್ವೆಸ್ಟರ್ಸು ಬರ್ತಾರೆ, ಆ ನಗರನೂ ಅಭಿವೃದ್ಧಿ ಆಗುತ್ತೆ, ಶಿವಮೊಗ್ಗಕ್ಕೂ ಒಂದು ಹೆಮ್ಮೆ ಆಗುತ್ತೆ. ಇನ್ನು ಚುನಾವಣೆ ಮಾಡೋಕ್ಕೆ ಯಾರಿಗೂ ಇಷ್ಟ ಇಲ್ಲ ಅಂತ ಕಾಣುತ್ತೆ. ಇದನ್ನೆಲ್ಲ ಅನುಭವಿಸ್ತಾ ಇರೋರು ಯಾರಂತೆ ಸಾರ್ವಜನಿಕರು. ಅಟ್ಲೀಸ್ಟ್ ಯಾವುದೋ ಒಂದು ಚುನಾಯಿತ ಪ್ರತಿನಿಧಿಗಳಿದ್ದರೆ ಅವನಿಗೆ ಒಂದು ಫೋನ್ ಮಾಡಿ 10 ಕೆಲಸದಲ್ಲಿ ಒಂದು ಕೆಲಸ ಫಾಲೋಅಪ್ ಮಾಡ್ಕೊತಾರೆ. ಏನು ಕೊಂಡಿನೇ ಇಲ್ದಿದ್ದಂಗೆ ಇವತ್ತು ನಮ್ಮ ಸರ್ಕಾರ ಮಾಡಿಟ್ಟಿದೆ, ರಾಜ್ಯ ಸರ್ಕಾರ ಆ ಥರ ಮಾಡಿಟ್ಟಿದೆ ಅಂತ ಅನಿಸುತ್ತೆ ನಮಗೆ. ಕೆ ವಿ ಅಣ್ಣಪ್ಪ, ಶಿವಮೊಗ್ಗ ಜಿಲ್ಲಾ ಮೊಗವೀರ ಮಹಾಜನ ಸಂಘದ ಅಧ್ಯಕ್ಷರು.